ಹಾಯ್ ಫ್ರೆಂಡ್ಸ್, ನಾನಿವತ್ತು ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಗಿರ್ಮಿಟ್ ಯಾವ ಥರ ಮಾಡೋದಂತ ಹೇಳ್ತೇನೆ ನೋಡ್ರಿ. ಗಿರ್ಮಿಟ್ ಮಾಡೋದಕ್ಕೆ ಏನೇನು ಬೇಕು ನೋಡೋನು ಬರ್ರಿ. ಚುನ್ಮುರಿ ಬೇಕ್ರಿ, ಚುನ್ಮುರಿ ಅಂತೂ ಮೊದ್ಲಿಗೆ ಬೇಕೇ ಬೇಕ್ರಿ. ಆಮೇಲೆ ಇದು ಮಿಕ್ಸ್ಚರ್ ರೀ, ಒಂದು ಬೌಲ್ ಮಿಕ್ಸ್ಚರ್ ತೊಗೊಂಡೇನ್ರಿ. ಆಮೇಲೆ ಇದು ಶುಗರ್ ಪೌಡ್ರ್ ರೀ, ಸಕ್ರೆ ಪುಡಿ ಮಾಡಿ ಇಟ್ಕೊಂಡಿರೋ ಸಕ್ರೆ ಐತ್ರಿ. ಆಮೇಲೆ ಚಿಲ್ಲಿ ಪೌಡ್ರ್ ರೀ, ಇದು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನ್ರಿ. ಶೇಂಗಾ ತೊಗೊಂಡೇನಿ ನೋಡ್ರಿ, ಶೇಂಗಾ ಬೀಜ ನೀವು ಹುರಿದಿದ್ರು ಹುರಿದಿದ್ದು ತಗೋರಿ, ಹುರಿದಿದ್ದಿಲ್ಲಂದ್ರೂ ನಡಿತೈತ್ರಿ. ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ತೊಗೊಂಡೇನ್ರಿ, ಒಂದೆರಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ರೀ. ಟೊಮೆಟೊ ರೀ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಟೊಮೆಟೊ ರೀ. ಆಮೇಲೆ ಜೀರಿಗೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ರಿ. ಲಿಂಬೆ ಹಣ್ಣು ಬೇಕು ನೋಡ್ರಿ, ಲಿಂಬೆ ಹಣ್ಣು ತೊಗೊಂಡೈತ್ರಿ. ಆಮೇಲೆ ಕರಿಬೇವು ಸೊಪ್ಪು ರೀ, ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ರೀ. ಇದಕ್ಕೆ ನಾನೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ತೊಗೊಂಡಿಲ್ಲ ರೀ, ಕಡಿಮೆ ಇಂಗ್ರೀಡಿಯೆಂಟ್ಸ್ ಒಳಗರ ಯಾವ ಥರ ಮಾಡೋದಂತ ಹೇಳ್ತೇನೆ ನೋಡ್ರಿ. ಈಗ ಇದನ್ನ ಒಗ್ಗರಣೆ ಮಾಡ್ಕೊಂಡ್ರಿ. ಮೊದಲಿಗೆ ಗ್ಯಾಸ್ ಆನ್ ಮಾಡ್ಕೊರಿ, ಒಂದು ಬುಟ್ಟಿ ಇಟ್ಕೊರಿ, ಒಗ್ಗರಣೆಗೆ ಎಣ್ಣೆ ಹಾಕೋರಿ, 1-2 ಸ್ಪೂನ ಎಣ್ಣೆ ಹಾಕೋರಿ. ಈಗ ನೋಡ್ರಿ ಎಣ್ಣೆ ಕಾದೈತ್ರಿ, ಇದಕ್ಕೆ ಕರಿಬೇವು ಹಾಕೋರಿ. ಈ ಕರಿಬೇವು ಈಗ ರೀ ತಕ್ಕೋರಿ, ಚುನ್ಮುರಿ ಮೇಲೆ ತೆಗೆದು ಹಾಕೋರಿ ಇವನ್ನೆಲ್ಲ ರೀ. ಈಗ ಇದಕ್ಕೆ ಶೇಂಗಾ ಹಾಕೋರಿ. ಶೇಂಗಾ ಎಲ್ಲ ಚೆನ್ನಾಗಿ ಹುರ್ಕೋಬೇಕ್ರಿ ಇವನ್ರಿ. ಮಾಡ್ತೀವಿ ಇವ ಚೆನ್ನಾಗೆ ಹುರಿಬೇಕು ನೋಡ್ರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡದೆ ನೋಡತ್ತಾರಲ್ಲ ರೀ, ಪ್ಲೀಸ್ subscribe ಮಾಡಿರಿ. ನೀವು subscribe ಮಾಡೋದ್ರಿಂದ ನನಗೂ ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಆಗ್ತೈತ್ರಿ. ಯಾರೆಲ್ಲ subscribe ಮಾಡ್ಕೊಂಡು ನೋಡತ್ತಾರಲ್ಲ ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ರೀ. ಈಗ ಇದು ಹುರಿದೈತ್ರಿ. ಈಗ ಇದನ್ನ ಗ್ಯಾಸ್ ಆಫ್ ಮಾಡ್ಕೊಂಡ್ರಿ ಮೊದ್ಲಿಗೆ. ಇದ್ರಾಗ ನೋಡ್ರಿ ಚಿಲ್ಲಿ ಪೌಡ್ರ ಮತ್ತು ಸಾಲ್ಟ್ ಎರಡೂ ಐತ್ರಿ. ಈಗ ಎರಡೂ ಸೇರಿ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಇದಕ್ಕೆ ಚುನ್ಮುರಿ ಹಾಕೊಂಡು ಮಿಕ್ಸ್ ಮಾಡ್ಕೋರಿ. ಜೀರಿಗೆ ಪೌಡ್ರ್ ಹಾಕೋರಿ, ಶುಗರ್ ಪೌಡ್ರ್ ಹಾಕೋರಿ. ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೋಡ್ಕೊಂಡು ಹಾಕೋರಿ. ಮಿಕ್ಸ್ ಮಾಡ್ಕೋರಿ ಒಂದ್ಸರಿ. ಇದಕ್ಕೀಗ ಕಟ್ ಮಾಡ್ಕೊಂಡಿರೋ ಟೊಮೆಟೊ ಹಾಕ್ರಿ, ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿ ಹಾಕ್ರಿ, ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ. ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಿರಿ ಇದನ್ನು.
ಅರ್ಧ ಲಿಂಬೆಹಣ್ಣು ಇತ್ತಲ್ರಿ, ಅದನ್ನೆಲ್ಲ ಸೇರಿಸ್ಕೋಬೇಕು ನೋಡ್ರಿ. ಇದಕ್ಕೆ ಲಿಂಬೆಹಣ್ಣು ಹಾಕೊಂಡ್ರಿ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇವಕ್ಕೆ ಲಾಸ್ಟಿಗೆ ಮಿಕ್ಸ್ಚರ್ ಸೇರಿಸ್ಕೊರಿ. ಹಾಕೊಂಡೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊರಿ. ಈಗ ನೋಡ್ರಿ, ಮಿಕ್ಸ್ಚರ್ ರೆಡಿ ಆಗೈತ್ರಿ. ಸಾರಿ ರೀ, ಉತ್ತರ ಕರ್ನಾಟಕದ ಗಿರ್ಮಿಟ್ ರೆಡಿ ಆಗೈತೆ ನೋಡ್ರಿ. ನೋಡ್ರಿ, ಈಗ ಗಿರ್ಮಿಟ್ ರೆಡಿ ಆಗೈತ್ರಿ. ಯಾರೆಲ್ಲ ಈ ಥರ ಮಾಡ್ಕೊಂಡು ತಿಂತೀರಲ್ರಿ, ನನಗೊಂದ್ಸರಿ ಕಮೆಂಟ್ಸ್ ಮಾಡಿ ಹೇಳ್ರಿ. Thank you all.